ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ನಿಮಗೆ ಬೋರ್ ಆದಾಗ ರಾತ್ರಿಯ ಡಿನ್ನರ್ ಟೈಪ್ಗೆ ನೀವು ಅಕ್ಕಿ ರೊಟ್ಟಿನ ಮಾಡ್ಕೋಬಹುದು. ಇದು ವಿಶೇಷವಾಗಿ ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ. ಯಥಾರೀತಿ ನೀವು ಹೇಗೆ ಅಕ್ಕಿ ಹಿಟ್ಟನ್ನು ಕಲಿಸ್ತೀರಾ ಹಾಗೆ ಕಲಿಸ್ಕೊಳ್ಳಿ, ಆದರೆ ನೀರನ್ನು ಕಡಿಮೆ ಹಾಕ್ಕೋಬೇಕಾಗತ್ತೆ. ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡೆ ನಾನು. ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀವೆಷ್ಟು ಉಪ್ಪು ಯೂಸ್ ಮಾಡ್ತೀರಾ ಅಷ್ಟು. ಇನ್ನು ಸಣ್ಣಗೆ ಈರುಳ್ಳಿನ ಚಾಪ್ ಮಾಡಿಟ್ಕೊಳ್ಳಿ, ಕಟರ್ ಬರುತ್ತಲ್ಲ ಅದರಲ್ಲಿ ಮಾಡಿಕೊಂಡ್ರೂ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಳ್ಳಿ. ಮೆಂತ್ಯ ಸೊಪ್ಪಿನ ಜೊತೆಗೆ ಒಂದು ಸ್ವಲ್ಪ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ನಾನು ಮೆಂತ್ಯ ಸೊಪ್ಪನ್ನ ಜಾಸ್ತಿ ಹಾಕ್ಕೊಳ್ತೀನಿ, ಯಾಕೆ ಅಂತಂದರೆ ರೊಟ್ಟಿ ರುಚಿನೂ ಬರುತ್ತೆ ಮತ್ತು ಆ ಥರ ಸೊಪ್ಪು ಕೂಡ ತಿಂತೀವಿ ಅಂತ. ಇದೆಲ್ಲ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈಗ ನಾನು ಮೊದಲೇ ಹೇಳಿದ ಹಾಗೆ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಈ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪಲ್ಲಿ ಸಾಕಷ್ಟು ನೀರಿರುತ್ತೆ. ಚೆನ್ನಾಗಿ ಕಲಿಸ್ಕೊಳ್ಳಿ, ಬೆಣ್ಣೆ ಥರ ಮಾಮೂಲು ನೀವು ಕಲಿಸ್ಕೊಳ್ತೀರಲ್ಲ ಆ ಥರ. ಸ್ವಲ್ಪ ಅಕ್ಕಿ ರೊಟ್ಟಿ ಹಿಟ್ಟು ಯಾವಾಗಲೂ ಸಾಫ್ಟಾಗಿದ್ದರೆ ರೊಟ್ಟಿ ತಟ್ಟಕ್ಕೆ ಈಸಿ, ಶೀಟ್ ಮೇಲೆ ಹಚ್ಚೋದಕ್ಕೆ ಈಸಿ, ಮತ್ತು ರೊಟ್ಟಿ ಸಾಫ್ಟಾಗೂ ಕೂಡ ಇರುತ್ತೆ. ಯಾವಾಗ ಹಿಟ್ಟು ತುಂಬ ಗಟ್ಟಿ ಕಲಿಸ್ಕೊಂಡು ರೊಟ್ಟಿ ಮಾಡ್ತೀರ ರೊಟ್ಟಿ ಹಾರ್ಡಾಗಿ ಬರುತ್ತೆ, ಅದು ಗೊತ್ತಿರಲಿ. ಬಾಕ್ಸಿಗೆ ಹಾಕ್ಕೊಂಡು ಹೋದರೂ ಕೂಡ ಟೂ ತ್ರೀ ಅವರ್ಸು ಸಾಫ್ಟಾಗೇ ಇರುತ್ತೆ ಈ ರೊಟ್ಟಿ. ನಾವು ಸ್ವಲ್ಪ ಏನು ಹೇಳ್ತೀವಿ ಬೆಣ್ಣೆ ಥರ ಕಲಿಸ್ಕೊಂಡಾಗ. ಈ ಥರ ಎಲ್ಲ ಹಾಕಿಬಿಟ್ಟು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ರೊಟ್ಟಿ ಶೀಟ್ ಮಾರ್ಕೆಟಲ್ಲೂ ಸಿಗುತ್ತೆ, ನಾನಂತೂ ತೊಗೊಂಡು ಇಟ್ಕೊಟ್ಟು ಇಟ್ಕೊಂಡಿರ್ತೀನಿ. ಇದು ರೀಯೂಸಬಲ್ ಕೂಡ, ಸುಮಾರು ಎರಡು ವರ್ಷ ಒಂದು ವರ್ಷ ಆ ಥರ ಬಳಸ್ಬೋದು. ಹಂಚಿಗೆ ಯಾವಾಗಲೂ ಮೊದಲು ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ರೊಟ್ಟಿ ಹಿಡ್ಕೊಳ್ಳುತ್ತೆ, ತೆಗಿಯೋಕ್ಕೆ ಬರಲ್ಲ, ಕಷ್ಟ ಆಗುತ್ತೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ತುಪ್ಪದಲ್ಲೂ ಕೂಡ ಮಾಡ್ಬೋದು, ಎಣ್ಣೆಯಲ್ಲೂ ಕೂಡ ಮಾಡ್ಬೋದು, ನಿಮಗೆ ಹೇಗೆ ಬೇಕೋ ಹಾಗೆ. ಬಟ್ ಇಷ್ಟೆಲ್ಲ ವಿಟಮಿನ್ಸ್ ಇರೋದ್ರಿಂದ ಎಣ್ಣೆ ಬೆಸ್ಟು. ಚೆನ್ನಾಗಿ ನೀಟಾಗಿ ತೆಳುಗೆ ನಿಮಗೆ ಗೊತ್ತಾಗತ್ತಲ್ಲ ಎಷ್ಟು ಅಂಥೇಳಿ ಅಂತ ಅದನ್ನು ತಟ್ಟುವಾಗ ಆ ಥರ ರೊಟ್ಟಿ ಹಚ್ಕೊಂಡು ಬೇಯಿಸ್ಕೊಳ್ಳಿ. ಬೇಯಿಸುವಾಗ ನೋಡ್ತಾಯಿರಿ, ಸ್ವಲ್ಪ ರೋಸ್ಟ್ ಆದರೆ ಒಳ್ಳೆಯದು. ಯೂಶ್ವಲಿ ಎಲ್ಲರೂ ತಿನ್ನೋ ರೊಟ್ಟಿ ಮಾಡೋರಿಗೆ ಗೊತ್ತಿರುತ್ತೆ, ತೆಳು ರೊಟ್ಟಿ ಇಷ್ಟಪಡ್ತಾರೆ. ಕಷ್ಟ ಏನಾಗೋದಿಲ್ಲ, ಹಿಟ್ಟು ಸಾಫ್ಟ್ ಇರುತ್ತೆ ಅಲ್ವಾ, ಆರಾಮಾಗಿ ತಟ್ಬೋದು. ಮತ್ತು ಇಲ್ಲಿ ನಾನು ಸ್ವಲ್ಪ ದೊಡ್ಡ ಶೀಟ್ನ ಇಟ್ಕೊಂಡಿದ್ದೀನಿ, ಹೀಗಾಗಿ ಎರಡು ರೊಟ್ಟಿ ತಿಂದರೆ ಹೆವಿ ಅಂತಾರೆ, ಅಥವಾ ಒನ್ ಆ್ಯಂಡ್ ಹಾಫ್ ತಿಂದರೂ ಓಕೆ ಅಂತಾರೆ. ಸ್ವಲ್ಪ ಸಣ್ಣಗೆ ಹೆಚ್ಚಿದ ಹಸಿಮೆಣಸು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಈ ಥರ ಅಮ್ಮ ಹೇಳೋದು ನನಗೆ ಯಾವಾಗಲೂ ನಾವು ರೊಟ್ಟಿ ಮಾಡಬೇಕಾದ್ರೆ ಅಮ್ಮ ಹೇಳ್ತಾಯಿದ್ರು ಈ ಥರ ಮಧ್ಯೆ ಒಂದು ಬಹುಶಃ ನಂಗೆ ಅನಿಸುತ್ತೆ ಚೆನ್ನಾಗಿ ಎಲ್ಲ ಕಡೆ ಅದು ಬೇಯಲಿ ಅಂತ ಇರಬಹುದು ವೇಪರ್ ತೊಗೊಂಡು. ಸೊ ಒಂದು ಸ್ವಲ್ಪ ಹಾಕಿಬಿಟ್ಟು ಒಂದೆರಡು ನಿಮಿಷ ರೊಟ್ಟಿ ತಟ್ಟಿ ಈ ಥರ ಮುಚ್ಚೆಕೈ ಅಥವಾ ಏನು ಈ ಹ್ಯಾಂಡ್ಲಿಂದ ಅದು ರೊಟ್ಟಿ ಹಿಡ್ಕೊಳ್ಳುತ್ತೆ, ತೆಗೆದು ಹಾಕಿದ್ರೆ ಆಯಿತು. ಬಟ್ ಮೆಂತ್ಯ ಸೊಪ್ಪಿನ ರೊಟ್ಟಿ ಅಥವಾ ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಅದಕ್ಕೊಂದು ವಿಶೇಷವಾದ ಘಮ ಇರುತ್ತೆ, ಅದು ನಿಮಗೆ ಗೊತ್ತು. ಯಾಕಂದರೆ ಆ ಸೊಪ್ಪು ಎಣ್ಣೆ ಹಾಕಿ ಬೇಯುವಾಗ ತುಂಬ, ನೀವು ಕೇಳ್ಬೋದು ಸೊಪ್ಪನ್ನೇನಾದರೂ ತಾಳಿಸ್ಕೋಬೇಕಂತ, ಖಂಡಿತ ಏನು ಬೇಡ, ಹಂಚಿನ ಮೇಲೆ ಬೇಯತ್ತೆ. ಸೊ ಈಗ ಬೇಯುವಾಗ ಒಳ್ಳೆ ಘಮ ಇದು. ಈ ಮೆಂತ್ಯ ಸೊಪ್ಪಿನ ರೊಟ್ಟಿ ಆಯಿತು ಅಥವಾ ಸಬ್ಬಸಿಗೆ ಸೊಪ್ಪಿನ ರೊಟ್ಟಿ, ಎರಡಕ್ಕೂ ಕೂಡ ಈರುಳ್ಳಿ ಹಾಕ್ಕೋಬೋದು. ಬೇಡ ನಾವು ಈರುಳ್ಳಿ ಏನಾದರೂ ವ್ರತ ಗೀತ ಅಂತ ಹಾಗೆ ಹಿಂಗೆ ಏನಾದರೂ ಪೂಜೆ ಗೀಜೆ ಅನ್ನೋರು ಖಂಡಿತ ಸ್ಕಿಪ್ ಮಾಡ್ಕೋಬೋದು. ಕೆಲವರು ಈ ಮಂಡೇ ಅಥವಾ ಫ್ರೈಡೇ ಏನಾದರೂ ಪೂಜೆ ಗೀಜೆ ಎಲ್ಲ ಇಟ್ಕೊಂಡಿರ್ತಾರಲ್ಲ ಆ ಥರ. ಸೊ ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ರೆಡಿ ಆಯಿತು.
ಇದಕ್ಕೆ ನಾನು ಇವತ್ತೇನು ಮಾಡಿದೆ ಅಂದರೆ ಹೀರೆಕಾಯಿ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೆ. ಹೀರೆಕಾಯಿನ ಬಳಸಾದ್ಮೇಲೆ ಆ ಸಿಪ್ಪೆನ ತೆಗೆದಿಟ್ಕೋತೀನಿ. ಸೇಮ್ ಡೇ ಅದರದ್ದೇನು ಮಾಡೋಕ್ಕೆ ಹೋಗೋಲ್ಲ. ನೆಕ್ಸ್ಟ್ ಡೇ ಹೀರೆಕಾಯಿ ಚಟ್ನಿ ಮಾಡಿ ಇದಕ್ಕೆ ಇಟ್ಕೊತೀನಿ. ಅಂದರೆ ಯಾವತ್ತೂ ಹೀರೆಕಾಯಿ ಹೆಚ್ಚಿದಾಗ ಅಷ್ಟೇ ಅದನ್ನು ತೋರಿಸ್ತೀನಿ. ಹೀರೆಕಾಯಿ ಸಿಪ್ಪೆ ಚಟ್ನಿನೂ ಸಖತ್ತು ರುಚಿ ಇರುತ್ತೆ, ತುಂಬ ತುಂಬ ಒಳ್ಳೆಯದು ಹೆಲ್ತಿಗೆ. ಐರನ್ ತುಂಬ ಐರನ್ ಕಂಟೆಂಟ್ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಸೊ ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ, ಹೀರೆಕಾಯಿ ಚಟ್ನಿ ತಿನ್ನೋದಕ್ಕೆ ರೆಡಿ ಆಯಿತು. ಇದನ್ನು ನೀವು ಟಿಫನ್ ತೊಗೊಂಡು ಹೋದರೂ ಕೂಡ ಟೂ ತ್ರೀ ಅವರ್ಸ್ ಇದು ಸಾಫ್ಟಾಗಿರುತ್ತೆ. ಬೆಳಗ್ಗೆ ಮನೇಲಿ ಒಂದು ಏಳು ಗಂಟೆಗೆ ಮಾಡಿದ್ರು ಆಫೀಸಿಗೆಲ್ಲ ತೊಗೊಂಡೋಗಿ ಒಂಬತ್ತು ಗಂಟೆಗೆ ತಿಂತೀವಿ ಅಂದರೆ ಸಾಫ್ಟಾಗಿರುತ್ತೆ. ಬಟ್ ಬಿಸಿ ಬಿಸಿ ತಿನ್ನೋ ರುಚಿನೇ ಬೇರೆ. ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಂಡು ತಿನ್ಬಹುದು. ಟ್ರೈ ಮಾಡ್ತಾಯಿರಿ. ಬೇರೆ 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 ಅಡುಗೆಯಲ್ಲಿ ಮಾಡೋದಕ್ಕೆ ನೂರೆಂಟು ವಿಧ ಇದೆ. ರುಚಿಯಾಗಿ ಮಾಡ್ಕೊಂಡು ತಿನ್ನಿ. It's a happy thing.